PinkiElli ಏನೋ ಅನ್ಕೊಂಡು ಸಿನಿಮಾ ಆಗಿ ಹೋದೆ. ಪೃಥ್ವಿ ರಿಹರ್ಸಲ್ ಮಾಡಿಸ್ಬೇಕಾದ್ರೆ ಇಲ್ಲ ಇಲ್ಲ ಬೇಡ ಬೇಡ, ಇಲ್ಲ ಇಲ್ಲ ಅದೆಲ್ಲ ಬೇಡ ಅಂದರೆ, ಇಲ್ಲಿ ನೋಡಿ ನನ್ನ ಹೆಸರು ಏನು ಗೊತ್ತಾ, ಇಲ್ಲ ಇಲ್ಲಿ ನೋಡಿ ಯಾಕೆ ಹೇಳ್ತೀರಾ, ಗೊತ್ತಾ ಯಾಕೆ ಹೇಳ್ತೀರಾ, ಡೈರೆಕ್ಟ್ ವಿಷಯಕ್ಕೆ ಬನ್ನಿ ಅನ್ನೋರು. ಮತ್ತೆ ಹೆಂಗೆ ಮಾತಾಡಬೇಕು, ನಾನು ನನ್ನ ಕೋ ಆರ್ಟಿಸ್ಟ್ ದೀಪಕ್ ಅಂತಿದ್ರು, ಹೆಂಗೆ ಮಾತಾಡೋದು ದೀಪಕ್, ಇವ್ರಿಗೇನು ಮಾತಾಡಂಗಿಲ್ಲ ಸುಮ್ಮನೆ ಹೆಂಗೆ ಬರುತ್ತೆ ಇದು, ನಾವೇನಾದರೂ ಇವ್ರ ಕೈಲಿ ಸಿಗಾಕೊಂಬಿಟ್ಟು ತಪ್ಪಾಯ್ತಾ, ಏನಕ್ಕೆ ಏನೂ ಜಾಸ್ತಿ ಮಾಡಿಬಿಡಿ, ಏನೂ ಎಕ್ಸ್ಟ್ರಾ ಮಾತಾಡೋಕೆ ಹೋಗ್ಬಿಡಿ, ಓಕೆ ಅಂತನೂ ಹೇಳಂಗಿಲ್ಲ. ತುಂಬ ನ್ಯಾಚುರಲ್, ತುಂಬ ಅಂದ್ರೆ ತುಂಬ ಹೆಂಗೆ ಹೆಂಗೆ ಅಂತಲೇ ಒಂದು ಔಟ್ಪುಟ್ ನೋಡಿದ್ಮೇಲೆ ವಾವ್ ಸಿನಿಮಾ ಅದು, ಎಕ್ಸ್ಟ್ರಾಡಿನರಿ ಮೂವಿ ಸೀರಿಯಸ್ಲಿ. ನಾನು ಎಷ್ಟೋ ಸಲ ನೋಡಿದ್ದೀನಿ ಅಂದರೆ ನಮ್ಮ ಪ್ರೊಡ್ಯೂಸರ್ ಏನಮ್ಮ ಇನ್ನೂ ಒಂದ್ಸಲ ನೋಡ್ತಿದ್ದೀಯಾ ಅನ್ನೋರು ಯಾವಾಗಲೂ, ಅಂದರೆ ಕೂತಾಗೆಲ್ಲ ಕೃಷ್ಣೇಗೌಡರು ಇನ್ನೂ ಒಂದ್ಸಲ ನೋಡ್ತೀಯಾ ಅನ್ನೋರು. ಸರ್ ನಾ ಎಷ್ಟು ಸಲ ನೋಡು, ಈವನ್ ಪೃಥ್ವಿನೂ ಕೇಳಿದ್ದಾರೆ ನೋಡ್ತಿದ್ದೀರಾ ಅಂತ. ಸರ್ ನನಗೆ ಈ ಫಿಲಿಮ್ ಫ್ಯಾನ್ ನಾನು ಸರ್, ನಾನು ಮಾಡಿದ್ದೀನಿ ಅಂತಲ್ಲ, ಎಷ್ಟು ಸಲ ನೋಡಿದ್ರು ಈ ಫಿಲಿಮ್ ನೋಡಬೇಕು ಅನ್ನಿಸ್ತಿದೆ, ಅಷ್ಟು ಥ್ರಿಲ್ ಇದೆ, ಅಷ್ಟು ಏನು ಹೇಳ್ತಾರೆ ಟೈಟಾಗಿ ಸ್ಕ್ರೀನ್ ಪ್ಲೇ, ಹಿನ್ನೆಲೆ ಸಂಗೀತ ಇಲ್ಲ, ಸೌಂಡ್ ಇಲ್ಲ, ಹಾಡಿಲ್ಲ, ಏನೂ ಇಲ್ಲ, ಎಷ್ಟು ಚೆನ್ನಾಗಿ ಕೂರಿಸ್ತಾ ಹೋಗುತ್ತೆ ಅಂದರೆ ಅವ್ರದ್ದು ಬರೀ ನನ್ನೊಬ್ಳಿಗಷ್ಟೇ ಅಲ್ಲ, ಕನ್ನಡ ಸಿನಿಮಾ ಕನ್ನಡ ಚಿತ್ರರಂಗಕ್ಕೇ ಹೊಸ ರೂಪ, ಹೊಸ ಕಲಿಕೆ ಅವ್ರ ಸಿನಿಮಾ. ಸೊ ಅಲ್ಲಿ ಅದಾಯಿತು. ನಾನು ಮಾಡೋದ್ರ ಜೊತೆಗೆ ನೆಕ್ಸ್ಟ್ ಬಿಟ್ಬಿಡ್ತೀನಿ. ಒಬ್ಳು ಆ್ಯಕ್ಟ್ರಾಗಿ ಅದನ್ನು ಬಿಡೋದನ್ನು ಕಲಿಬೇಕು. ಅದನ್ನು ಬಿಟ್ಟು ಅಂದರೆ ಕಲ್ತಿರೋದೆಲ್ಲ ಇರುತ್ತೆ, ಅಂದರೆ ನಾನು ಕಳ್ಸ್ಕೊಳ್ಳೋದು ಗೊತ್ತಿರಬೇಕು, ಅವಾಗಷ್ಟೇ ಇನ್ನೊಂದು ಪಾತ್ರನ ಮೈಗೂಡ್ಸ್ಕೊಳ್ಳೋಕೆ ಸಾಧ್ಯ.